ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಎಲ್ರಿಗೂ. ದತ್ತ ಜಯಂತಿ ಹಾಗೂ ಇದರ ಮಹತ್ವ ಏನೆಂಬುದು ತಿಳಿದುಕೊಳ್ಳೋಣ. ಪ್ರತಿಯೊಬ್ಬರೂ ಈ ಕಥೆಯನ್ನು ಕೇಳಿದರೆ ತ್ರಿಮೂರ್ತಿಗಳ ಹಾಗೂ ಗುರು ದತ್ತಾತ್ರೇಯರ ಸಂಪೂರ್ಣ ಆಶೀರ್ವಾದ ನಿಮಗೆ ದೊರೆಯುತ್ತದೆ ಹಾಗೂ ಎಂತಹ ಕಷ್ಟಗಳಿದ್ದರೂ ದೂರವಾಗುತ್ತದೆ, ಪಿತೃಗಳಿಗೆ ಶಾಂತಿ ದೊರೆಯುತ್ತದೆ, ಹಾಗೆ ಸಂತತಿಯ ಭಾಗ್ಯ ಕೂಡ ದೊರೆಯುತ್ತೆ, ಹಾಗೆ ಮಾಟ ಮಂತ್ರ ಭೂತ ಪ್ರೇತಗಳ ತೊಂದರೆ ಕೂಡ ನಿವಾರಣೆಯಾಗುತ್ತೆ. ಹಾಗಿದ್ರೆ ಬನ್ನಿ ದತ್ತಾತ್ರೇಯ ದತ್ತ ಜಯಂತಿಯ ಮಹತ್ವ ಏನಂತ ತಿಳ್ಕೊಳ್ಳೋಣ. ತ್ರಿಮೂರ್ತಿ ದೇವರುಗಳು ಒಂದೇ ಸ್ವರೂಪದಲ್ಲಿ ಜನಿಸಲು ಕಾರಣವೇನು ಎಂಬ ರೋಚಕ ಕಥೆಯನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಕತೆ ಕೇಳೋದ್ರಿಂದ ನಿಮಗೆ ದತ್ತಾತ್ರೇಯರ ಸಂಪೂರ್ಣ ಅನುಗ್ರಹವಾಗುತ್ತೆ. ಭಗವಾನ್ ದತ್ತಾತ್ರೇಯರನ್ನು ಪೂಜಿಸುವುದರಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳನ್ನು ಪೂಜಿಸಿದಷ್ಟೇ ಫಲ ದೊರೆಯುತ್ತೆ. ಹಾಗಿದ್ರೆ ಆ ಕತೆ ಏನು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಒಮ್ಮೆ ಮಾತಾ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ತಮ್ಮ ವಾಸ್ತವತೆಯ ಬಗ್ಗೆ ಬಹಳ ಹೆಮ್ಮೆಪಟ್ಟು ತ್ರಿಮೂರ್ತಿಗಳ ಲೀಲೆಯೊಂದನ್ನು ಯೋಜಿಸಿದರು. ಅದರಂತೆ ಅತ್ರಿ ಹಾಗೂ ಅತಿ ಅನಸೂಯ ಅವರ ಆಶ್ರಮಕ್ಕೆ ಸಾಧು ವೇಷ ಧರಿಸಿ ಭಿಕ್ಷೆ ಬೇಡಲು ತ್ರಿಮೂರ್ತಿಗಳು ಬರ್ತಾರೆ. ಆ ಸಂದರ್ಭದಲ್ಲಿ ಅತ್ರಿ ಮಹರ್ಷಿಗಳು ಆಶ್ರಮದಲ್ಲಿ ಇರಲ್ಲ. ಈ ಸಮಯದಲ್ಲಿ ಸತಿ ಅನಸೂಯ ತಮ್ಮ ಬಳಿಯಿದ್ದ ಎಲ್ಲ ಧಾನ್ಯಗಳನ್ನು ಭಿಕ್ಷೆ ನೀಡಲು ಮುಂದಾಗ್ತಾರೆ. ಇದನ್ನು ತ್ರಿಮೂರ್ತಿಗಳು ತಿರಸ್ಕರಿಸ್ತಾರೆ. ಆಗ ತನ್ನ ಬಳಿ ಇರುವುದು ಇದೆ, ಇದನ್ನು ಬಿಟ್ಟು ನಿಮಗೇನು ಬೇಕು ಎಂದು ಕೇಳ್ತಾಳೆ. ಆ ತ್ರಿಮೂರ್ತಿಗಳು ಎದೆಯ ಹಾಲನ್ನು ಉಣಿಸುವಂತೆ ಕೇಳ್ತಾರೆ. ಇದನ್ನು ಕೇಳಿದ ಅನಸೂಯಳಿಗೆ ಗಾಬರಿಯಾಗುತ್ತೆ. ಆದರೂ ಸಾಧುಗಳನ್ನು ಅವಮಾನಿಸಬಾರದು ಅಂತ ತಿಳ್ಕೊಂಡು ತನ್ನ ಪತಿಯಾದ ಅತ್ರಿ ಮಹರ್ಷಿಗಳನ್ನು ನೆನೆಸುತ್ತಾ ತನ್ನ ಸತಿಧರ್ಮ ಪರಮ ಪವಿತ್ರವಾಗಿದ್ದರೆ ಈ ಮೂರು ಸಾಧುಗಳು 6 ತಿಂಗಳ ಮಗುವನ್ನಾಗಿ ಮಾಡಿ ಎಂದು ಬೇಡಿಕೊಂಡಾಗ ಮೂರು ಸಾಧುಗಳು 6 ತಿಂಗಳ ಮಗುವಾದರು. ನಂತರ ಮೂರು ಮಕ್ಕಳಿಗೆ ಸತಿ ಅನಸೂಯ ಹೊಟ್ಟೆ ತುಂಬ ಹಾಲುಣಿಸಿದಳು. ಅತ್ತ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ ದೇವಿಯರಿಗೆ ತಮ್ಮ ಗಂಡಂದಿರು ಎಷ್ಟು ಸಮಯವಾದರೂ ಬಾರದೇ ಇದ್ದಾಗ ಚಿಂತೆ ಶುರುವಾಗುತ್ತೆ. ನಂತರ ನಾರದರು ಬಂದು ದೇವಿಯರಿಗೆ ತ್ರಿಮೂರ್ತಿಗಳು ಮಕ್ಕಳಾಗಿರುವ ವಿಷಯವನ್ನು ತಿಳಿಸ್ತಾರೆ. ಮೂರು ದೇವಿಯರು ಸತಿ ಅನಸೂಯ ಅವರ ಆಶ್ರಮಕ್ಕೆ ಬಂದು ಅವರ ಲೀಲೆಯನ್ನು ವಿವರಿಸಿ ತಮ್ಮ ಗಂಡಂದಿರನ್ನು ಮರಳಿ ನೀಡುವಂತೆ ಕೇಳಿಕೊಳ್ತಾರೆ. ಆಗ ಅನಸೂಯ ತ್ರಿಮೂರ್ತಿಗಳನ್ನು ಮತ್ತೆ ಅವರ ಸ್ವರೂಪಕ್ಕೆ ತರ್ತಾಳೆ. ಅನಸೂಯಳ ಸತಿಧರ್ಮದಿಂದ ಸಂತಸಗೊಂಡ ತ್ರಿಮೂರ್ತಿಗಳು ತಾವು ಮೂವರು ನಿಮ್ಮ ಭಾಗವಾಗಿ ಮಗುವಾಗಿ ಜನಿಸ್ತೇವೆ ಎಂದು ವರ ನೀಡಿದರು. ನಂತರ ಬ್ರಹ್ಮ ಭಾಗದಿಂದ ಚಂದ್ರ, ವಿಷ್ಣುವಿನ ಭಾಗದಿಂದ ದತ್ತಾತ್ರೇಯ ಮತ್ತು ಋಷಿ ದುರ್ವಾಸರು ಶಿವನ ಭಾಗದಿಂದ ಜನಿಸಿದರು. ಹೀಗೆ ದತ್ತಾತ್ರೇಯರ ಜನನವಾಯಿತು. ಪೌರಾಣಿಕ ನಂಬಿಕೆಯ ಪ್ರಕಾರ ಭಗವಾನ್ ದತ್ತಾತ್ರೇಯರು ಮೂರು ದೇವರುಗಳ ರೂಪವೆಂದು ಪರಿಗಣಿಸಲಾಗಿದೆ. ಗುರು ದತ್ತಾತ್ರೇಯರಿಗೆ ಮೂರು ಮುಖಗಳು, ಆರು ಕೈಗಳು ಹಾಗೂ ಕೈಯಲ್ಲಿ ತ್ರಿಶೂಲ ಇರುತ್ತದೆ ಹಾಗೂ ಹಸು, ನಾಲ್ಕು ನಾಯಿಗಳು ಜೊತೆಯಲ್ಲಿರುತ್ತದೆ. ದತ್ತಾತ್ರೇಯರು 24 ಗುರುಗಳಿಂದ ಶಿಕ್ಷಣ ಪಡೆದಿದ್ದಾರೆ ಎಂದು ಹೇಳಲಾಗುತ್ತದೆ. ಸ್ವತಃ ಶಿವನೇ ದತ್ತರಿಗೆ ಶಬರ ಮಂತ್ರವನ್ನು ಕಲಿಸಿದರೆಂಬುದು ಉಲ್ಲೇಖ ಇದೆ. ಇವರಿಂದ ನವನಾಥರುಗಳಿಗೆ ಶಬರ ಮಂತ್ರವನ್ನು ಬೋಧಿಸಿದರೆಂದು ಹೇಳಲಾಗುತ್ತೆ. ಮಾರ್ಗಶಿರ ಮಾಸದ ಹುಣ್ಣಿಮೆಯಂದೇ ದತ್ತ ಜಯಂತಿಯನ್ನು ಆಚರಿಸಲಾಗುತ್ತೆ. ಇಂದು ಗುರು ದತ್ತಾತ್ರೇಯರನ್ನು ವಿಶೇಷವಾಗಿ ಆರಾಧನೆ ಮಾಡುವುದರಿಂದ ನಮ್ಮ ಪಿತೃಗಳಿಗೆ ಮೋಕ್ಷ ದೊರೆಯುತ್ತದೆ ಎಂದು ಹೇಳಲಾಗುತ್ತೆ. ಪಿತೃಗಳಿಗೆ ಶಾಂತಿ ಕೂಡ ದೊರಕುತ್ತದೆ. ದತ್ತರ ಸತತ ಆರಾಧನೆಯಿಂದ ಸಂತತಿ ಕೂಡ ಲಭಿಸುತ್ತೆ. ಹಾಗೆ ಹಸು ನಾಯಿಗಳಿಗೆ ಗುರುಗಳನ್ನು ನೆನೆಯುತ್ತಾ ಆಹಾರ ನೀಡಿದರೆ ತಮ್ಮ ಅಷ್ಟಕಷ್ಟಗಳು ದೂರವಾಗುತ್ತೆ ಅಂತ ನಂಬಿಕೆ ಕೂಡ ಇದೆ. ಹಾಗೆ ಗುರು ದತ್ತಾತ್ರೇಯರನ್ನು ಯಾರೆಲ್ಲ ಪೂಜಿಸ್ತಾರೋ ಅವರಿಗೆ ಯಾವುದೇ ಕಾರಣಕ್ಕೂ ನರದೃಷ್ಟಿಯಾಗಲಿ ಅಥವಾ ಮಾಟ ಮಂತ್ರದ ತೊಂದರೆ ಆಗಲಿ, ಅವರು ಎಷ್ಟೇ ಪ್ರಬಲವಾಗಿ ಮಾಟ ಮಂತ್ರಗಳನ್ನ ಮಾಡಿದ್ರೂ ಕೂಡ ಅದು ತಾಗೋದಿಲ್ಲ. ಹಾಗೆ ಭೂತ ಪಿಶಾಚಿಗಳ ಕಾಟ ಕೂಡ ಅವರಿಗೆ ಇರೋದಿಲ್ಲ. ಗುರು ದತ್ತಾತ್ರೇಯರನ್ನು ಪೂಜಿಸುವ ಒಂದು ಮಂತ್ರ ಕೂಡ ಇದೆ. ಇದನ್ನ ಕೆಲವರು ಸಿದ್ಧಿ ಮಾಡ್ಕೊಂಡಿರ್ತಾರೆ. ಈ ಮಂತ್ರದಿಂದ ನಮ್ಮ ಭೂತಕಾಲ, ಭವಿಷ್ಯತ್ ಕಾಲ ಹಾಗೂ ವರ್ತಮಾನಗಳ ಕಾಲದ ಬಗ್ಗೆ ನಮಗೆ ತಿಳಿಯುತ್ತೆ. ಆ ಮಂತ್ರ ಯಾವುದು ಅಂತ ಹೇಳಿದ್ರೆ, ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತ್ಯ ಸದಾಶಿವ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಈ ಮಂತ್ರವನ್ನು ನೀವು 1008 ಬಾರಿ ಜಪ ಮಾಡಬೇಕು ಅಥವಾ 108 ಸರಿ ಜಪಿಸೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತೆ. ಈ ಮಂತ್ರವನ್ನು ನೀವು ಗುರು ಮುಖೇನ ದೀಕ್ಷೆ ತಗೊಂಡು ನೀವು ಈ ಮಂತ್ರನ ಜಪಿಸಿದರೆ ನಿಮಗೆ ಸಾಕಷ್ಟು ಒಳ್ಳೆಯ ಅನುಭವಗಳು ಪಡೆಯಬಹುದು. ಇದರಿಂದ ಎಷ್ಟೋ ಜನ ಒಂದು ಒಳ್ಳೆಯ ಮಾರ್ಗದರ್ಶನ ಆಗಲಿ ಅಥವಾ ಗುಡ್ ರಿಸಲ್ಟ್ನ ನೋಡಿದ್ದಾರೆ. ಇದೊಂದೇ ಮಂತ್ರ ಅಲ್ಲ, ಗುರುಗಳ ಇನ್ನೂ ಅನೇಕ ಮಂತ್ರಗಳಿರುತ್ತೆ, ಅದನ್ನ ಕೂಡ ನೀವು ಹೇಳ್ಕೊಬೋದು. ಹಾಗೆ ಅಷ್ಟೋತ್ತರಗಳನ್ನ ಕೂಡ ಹೇಳ್ಕೊಬೋದು. ಗುರುವಾರ ಸಮಯದಲ್ಲಿ ನೀವು ಗುರು ದತ್ತಾತ್ರೇಯರನ್ನ ನೆನೆಯೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಅವ್ರ ತಂದೆ ತರ್ತಾರೆ. ಇವತ್ತು ಗುರುವಾರ ಆಗಿರೋದ್ರಿಂದ ಹುಣ್ಣಿಮೆ ಕೂಡ ಗುರುವಾರನೇ ಬಂದಿದೆ. ಜೊತೆಗೆ ಗುರು ದತ್ತಾತ್ರೇಯರ ಆರಾಧನೆ ಕೂಡ ಇರುತ್ತೆ. ಜೊತೆಗೆ ಗುರುವಾರದ ಲಕ್ಷ್ಮೀ ಪೂಜೆಗಳನ್ನ ಕೂಡ ಮಾಡ್ಕೋಬಹುದು. ಜೊತೆಗೆ ಇವತ್ತು ಶಿವಯೋಗ ಕೂಡ ಇದೆ, ಹಾಗೆ ಸಿದ್ಧಿಯೋಗ ಕೂಡ ಇದೆ.
ಅತ್ಯಂತ ಶುಭಕರ ಯೋಗವಾಗಿರುತ್ತೆ. ಆದ್ದರಿಂದ ನೀವು ಗುರು ದತ್ತಾತ್ರೇಯರ ಆರಾಧನೆ ಮಾಡಿ. ಜೊತೆಗೆ ನಿಮಗೆ ಲಕ್ಷ್ಮೀ ಪೂಜೆ ಕೂಡ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಲಕ್ಷ್ಮೀ ಪೂಜೆನ ತುಂಬ ಚೆನ್ನಾಗಿ ಮಾಡಿ. ನಿಮ್ಮ ಕೈಲಾದಷ್ಟು, ನಿಮಗೆ ಅನುಕೂಲ ಇರೋಷ್ಟು ಮಾಡಿ, ಆದರೆ ಭಕ್ತಿ ಭಾವದಿಂದ ಮಾಡಿ. ಇದರಿಂದ ನಿಮಗೆ ಭಗವಾನ್ ದತ್ತಾತ್ರೇಯ ಅನುಗ್ರಹದೊಂದಿಗೆ ಲಕ್ಷ್ಮೀ ಅನುಗ್ರಹ ಕೂಡ ಸಿಗುತ್ತೆ. ನೀವು ದತ್ತಾತ್ರೇಯರ ಆರಾಧನೆ ಮಾಡೋದ್ರಿಂದ ಅಥವಾ ದತ್ತಾತ್ರೇಯರನ್ನ ನಂಬಿ ನೀವು ಅವರಿಗೆ ಶರಣಾಗತಿ ಆಗೋದ್ರಿಂದ ನಿಮಗೆ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ನೋಡ್ಬೋದು. ಅದನ್ನ ನಾವು ನೋಡ್ತಾ ಇದ್ದೀವಿ. ಅದರಿಂದ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಯಾರಿಗಾದರೂ ದತ್ತಗುರುಗಳ ಆರಾಧನೆ ಮಾಡಬೇಕು, ಅವರ ಮಂತ್ರ ಸಿದ್ಧಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ದೀಕ್ಷೆ ಕೂಡ ಕೊಡ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ಮಂತ್ರ ಕೊಟ್ಟಿದ್ದಾರೆ ಅಂಥೇಳಿ ಅದನ್ನ ಜಪ ಮಾಡೋದ್ರಿಂದ ನಿಮಗೆ ಅವರ ಅನುಗ್ರಹಗಳು, ಗುರು ದತ್ತಾತ್ರೇಯರದಲ್ಲ ಬೇರೆ ಯಾವುದೇ ದೇವ್ರದ ಅನುಗ್ರಹಗಳು ಕೂಡ ಸಿಗ್ಬೋದು ಅಥವಾ ಸಿಗದೇ ಹೋಗ್ಬೋದು. ಆದ್ದರಿಂದ ಗುರುಗಳ ಮೂಲಕ ನೀವು ದೀಕ್ಷೆ ತಗೊಂಡು ನಂತರ ನೀವು ಜಪ ಮಾಡೋದ್ರಿಂದ ಅದಕ್ಕೆ ಪ್ರೊಸೀಜರ್ ಎಲ್ಲ ತುಂಬ ಬೇರೆ ರೀತಿಯೇ ಇರುತ್ತೆ. ಆ ರೀತಿ ಅನುಸರಣೆ ಮಾಡಿಕೊಂಡು ನೀವು ಜಪ ಮಾಡೋದ್ರಿಂದ ನಿಮಗೆ ಬೇಗ ಸಿದ್ಧಿಯಾಗುತ್ತೆ. ಆದ್ದರಿಂದ ಗುರುಮುಖೇನ ಪ್ರತಿಯೊಂದು ಮಂತ್ರನೂ ಕೂಡ ನೀವು ದೀಕ್ಷೆ ತಗೊಂಡೆ ಜಪ ಮಾಡಿ. ದತ್ತಾತ್ರೇಯ ಗುರುಗಳು ಎಲ್ಲರ ಬಾಳನ್ನು ಬೆಳಗಲಿ, ನಿಮ್ಮ ಬದುಕಲ್ಲೂ ಬೆಳಕನ್ನು ಚೆಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯದೊಂದಿಗೆ ಸಿಗೋಣ. ಧನ್ಯವಾದಗಳು.